ಪ್ರಿಯ ವೀಕ್ಷಕರೇ, ಹೇಗಿದ್ದೀರಾ? ಇವತ್ತು ಫಾರ್ ಎ ಚೇಂಜ್ ಬೆಂಗಳೂರಿನಾಚೆಗಿನ ಕ್ರೈಮ್ ಸ್ಟೋರಿಯೊಂದನ್ನು ಇಟ್ಕೊಂಡು ನಿಮ್ಮ ಮುಂದೆ ಬಂದಿದ್ದೇನೆ. ಅಂದ ಹಾಗೆ ಇದು ರಾಜ್ಯದ ಅತ್ಯಂತ ಸುಸಂಸ್ಕೃತ ಸಂಭಾವಿತರಿರುವ ಜಿಲ್ಲೆ ಎನ್ನುವ ಖ್ಯಾತಿ ಪಡೆದ ಮೈಸೂರಿಗೆ ಸಂಬಂಧಿಸಿದ ಕ್ರೈಮ್ ಸ್ಟೋರಿ. ಸಣ್ಣ ಪುಟ್ಟ ಕ್ರೈಮ್ಗಳಿಂದ ಹಾಗೊಮ್ಮೆ ಹೀಗೊಮ್ಮೆ ಸುದ್ದಿಯಲ್ಲಿರುತ್ತಿದ್ದ Mysuru ಮೇನಲ್ಲಿ ನಡೆದ ಕ್ರೈಮ್ ಒಂದರ ಕಾರಣಕ್ಕೆ ಸ್ವಲ್ಪ ಡಿಸ್ಟರ್ಬ್ ಆದಂತಿದೆ, ನೆಮ್ಮದಿಯನ್ನು ಕಳಕೊಂಡಂತಿದೆ. ಅಲ್ಲಿನ ವಾತಾವರಣ ಮೊದಲಿನಂತೆ ಇರದೆ ಪ್ರಕ್ಷುಬ್ಧಗೊಂಡಂತೆ ಕಾಣ್ತಿದೆ. ಆ ಕೊಲೆಯ ಭೀಕರತೆ ಕಂಡಾಗಲೇ ಇದಕ್ಕೆ ಪ್ರತೀಕಾರದ ಕೊಲೆ ಇನ್ಯಾವಾಗ ನಡೆಯುತ್ತೋ, ದುಶ್ಮನ್ಗಳ ರಕ್ತದಾಹ ಯಾವಾಗ ತಣ್ಣಗಾಗುತ್ತೋ, ನಮಗೆ ಅಂತಿಮವಾಗಿ ನೆಮ್ಮದಿ ಯಾವಾಗ ಸಿಗುತ್ತೋ ಎಂದು ಮೈಸೂರಿನ ಮಂದಿ ಮಾತಾಡಿಕೊಂಡಿದ್ರಂತೆ. ಅಲ್ಲಿನವರೇ ಅನುಮಾನಿಸುವಂತೆ ಆ ಭೀಕರ ಕೊಲೆಗೆ ಪ್ರತೀಕಾರದ ಇನ್ನೊಂದು ಕೊಲೆ ನಡೆದೋಗುವವರೆಗೂ ಮೈಸೂರಿಗೆ ನೆಮ್ಮದಿ ಸಿಗಲ್ವಂತೆ. ಎಸ್, ಅದು ಮೇ 5ರಂದು ನಡುರಾತ್ರಿ 1:40 ಹೊತ್ತಿಗೆ ನಡೆದಿದ್ದ ಕೊಲೆ. ಅಲ್ಲಿ ಕೊಲೆಯಾಗಿದ್ದು ಮೈಸೂರಿನ ಕುಖ್ಯಾತ ರೌಡಿ ಕಾರ್ತಿಕ್. ಆತನಿಗೆ ಮೂಟಿ ಕಟ್ಟಿದವರು ಆತನ ಬಳಗದಲ್ಲೇ ಇದ್ದು ಕೆಲ ಕಾರಣಕ್ಕೆ ಆತನಿಂದ ದೂರವಾದ ಹುಡುಗರು. ಆ ಕೊಲೆ ಮೈಸೂರನ್ನ ಯಾವ ಪರಿ ಬೆಚ್ಚಿ ಬೀಳಿಸಿತು ಎಂದರೆ, ಕಾರ್ತಿಕ್ನನ್ನು ಕೊಂದಾಕಿದ ದೃಶ್ಯಗಳನ್ನು ನೋಡಿದ್ದ ಮೈಸೂರಿನ ಮಂದಿ ಹಲವಾರು ದಿನ ನಿದ್ದೆಯನ್ನೇ ಮಾಡಿರಲ್ವಂತೆ. ಇಂಥ ಕಾರ್ತಿಕ್ನನ್ನು ಕೊಂದು ಸದ್ಯ ಜೈಲು ಸೇರಿರುವ ಪಾತಕಿಗಳ ವಿರುದ್ಧ ಮತ್ತೊಂದು ಷಡ್ಯಂತ್ರವನ್ನ ಪ್ರತೀಕಾರದ ಜ್ವಾಲೆಯಲ್ಲಿ ಬೇಯ್ತಿರೋ ಕಾರ್ತಿಕ್ ಹುಡುಗರು ಮಾಡಿಟ್ಟುಕೊಂಡಿದ್ದಾರಂತೆ. ಆ ಪ್ಲಾನ್ ನೇರವಾಗಿ ಪಾತಕಿಗಳ ಮೇಲೆ ಅಪ್ಲೈ ಆಗ್ತದೋ ಅಥವಾ ಪ್ರವೀಣನ ಜೊತೆ ಗುರುತಿಸಿಕೊಂಡಿರುವ ಈ ಕೇಸ್ನಲ್ಲಿ ಇಲ್ಲದ ಹುಡುಗರ ಮೇಲೆ ಅಪ್ಲೈ ಆಗ್ತದೋ ಗೊತ್ತಿಲ್ಲ. ಆದರೆ ಕಾರ್ತಿಕ್ ಕೊಲೆಗೆ ಪ್ರತೀಕಾರವಾಗಿ ಪ್ರವೀಣನ ಹುಡುಗರ ಹೆಣ ಬೀಳಲೇಬೇಕೆನ್ನುವುದು ಕಾರ್ತಿಕ್ ಹುಡುಗರ ಒನ್ ಪಾಯಿಂಟ್ ಅಜೆಂಡಾದಂತೆ ಕಾಣ್ತಿದೆಯಂತೆ. ಹೌದು, ಡೌಟೇ ಬೇಡ. ಮೈಸೂರಿನ ಪ್ರಶಾಂತವಾದ ಪರಿಸರ ಕೊಲೆಯ ಕಾರಣಕ್ಕೆ ಪ್ರಕ್ಷುಬ್ಧಗೊಂಡಿದೆ. ಕಾರ್ತಿಕ್ ಸತ್ತು ಹತ್ತಿರತ್ತಿರ 2 ತಿಂಗಳು ಕಳೆಯೋಕೆ ಬಂದಿದ್ರೂ ಕಾರ್ತಿಕ್ನ ಹವಾ ಕಡಿಮೆಯಾಗಿಲ್ಲ. ಸೋಷಿಯಲ್ ಮೀಡಿಯಾಗಳಲ್ಲಿ ಅವೇ ಪೋಸ್ಟ್, ಅಣ್ಣ we miss you, love you, ನಿಮ್ಮ ಸಾವು ಅನ್ಯಾಯದ ಸಾವಾಗ್ಲಿಕ್ಕೆ ನಾವು ಬಿಡೋಲ್ಲ, ನಿಮ್ಮ ಆತ್ಮಕ್ಕೆ ಶಾಂತಿ ನೀಡಿಯೇ ತೀರುತ್ತೇವೆ ಎನ್ನುವಂಥ ಪೋಸ್ಟ್ಗಳು ಕಾಣಕ್ಕೆ ಸಿಗ್ತಿವೆ. ಇದರ ನಡುವೆ ಈ ರೀತಿಯ ಪೋಸ್ಟ್ ಹಾಕ್ತಿರೋರನ್ನ ಒದ್ದು ಬುದ್ಧಿ ಹೇಳಿ ಕೇಸ್ ಮಾಡಿಸಿ ಕಳುಹಿಸಲಾಗ್ತಿದೆಯಂತೆ. ಆದರೂ ಕಾರ್ತಿಕ್ನ ಕ್ರೇಜ್ ಮಾತ್ರ ನಿಂತಂತೆ ಕಾಣ್ತಿಲ್ಲ. ರೌಡಿಸಂ ಜಗತ್ತಿನ ಏಕಸೂತ್ರ ಏಕಮಂತ್ರದಂತೆ ಜಿದ್ದಿಗೆ ಜಿದ್ದು ಹೆಣಕ್ಕೆ ಹೆಣ ಬಿದ್ದಾಗಲೇ ಅಲ್ಲಿ ಅಲ್ಪ ವಿರಾಮ ಎನಿಸುತ್ತೆ. ಆದರೆ ಇಲ್ಲಿ ಅಕ್ಷರಶಃ ನೆಮ್ಮದಿ ಕಳೆದುಕೊಂಡಿರುವುದು ಮೈಸೂರಿನ ಪೊಲೀಸರು. ಅವರಿಗೆ ಸಂಭವಿಸಬಹುದಾದ ಬಹುದೊಡ್ಡ ಅವಘಡ ತಪ್ಪಿಸೋ ಚಿಂತೆ ಒಂದೆಡೆಯಾದ್ರೆ, ಆ ಅವಘಡ ಸಂಭವಿಸಿದರೆ ಜನ ನಮ್ಮ ಮೇಲಿನ ನಂಬಿಕೆ ಕಳೆದುಕೊಂಡು ಬಿಡ್ತಾರಲ್ಲಪ್ಪ ಎನ್ನೋ ಚಿಂತೆ ಬೇರೆಯಂತೆ. ಒಂದ್ ಕಡೆ ಅವಘಡ ತಪ್ಪಿಸಬೇಕು, ಇನ್ನೊಂದು ಕಡೆ ಜೈಲಲ್ಲಿರುವ ಪ್ರವೀಣನ ಗ್ಯಾಂಗ್ ಅನ್ನು ಕೂಡ ಕಾಪಾಡಬೇಕು. ಎರಡೆರಡು ಟಾಸ್ಕ್ಗಳಲ್ಲಿ ಪೊಲೀಸರು ಕೆಲಸ ಮಾಡಬೇಕಿದೆ. ಅದು ಅಂದುಕೊಂಡಷ್ಟು ಸಲೀಸಲ್ಲವೇ ಅಲ್ಲ ಬಿಡಿ.
ತಂಡದ ಬಾತ್ಮೀದಾರರ ಮಾಹಿತಿ ಮೇರೆಗೆ ಈ ಒಂದು ಪ್ರಕರಣದಲ್ಲಿ ಭಾಗಿರೋ ಒಂದು 6 ಜನನ ನಾವು ಸೆಕ್ಯೂರ್ ಮಾಡ್ಕೊಂಡಿರ್ತೀರಿ. ಸೆಕ್ಯೂರ್ ಮಾಡಿಕೊಂಡು ನಂತರ ಅವ್ರಿಗೆ ವಿಚಾರಣೆಗೊಳಪಡಿಸಿದಾಗ ಈ ಕೃತ್ಯವನ್ನು ಎಸಗಿರೋದ್ ಬಗ್ಗೆ ಅವರು ಒಪ್ಕೊಂತಾರೆ. ಈ ಒಂದು ಮರ್ಡರ್ ಕೇಸ್ನಲ್ಲಿ ಇನ್ವಾಲ್ವ್ ಆದಂಥವ್ರು ಪ್ರವೀಣ್, ಅವಿನಾಶ್, ರವಿ, ಚಂದು, ಆನಂದ್, ಮತ್ತೆ ವೆಂಕಟೇಶ್ ಶೆಟ್ಟಿ ಮತ್ತೆ ಇನ್ನೊಬ್ಬ ಮಹಿಳೆ, ಒಟ್ಟು 7 ಜನ ನಾವು ಈ ಒಂದು ಪ್ರಕರಣದಲ್ಲಿ ನಾವು ಸೆಕ್ಯೂರ್ ಮಾಡ್ಕೊಂಡಿದ್ದೀರಿ. ಅರೆಸ್ಟ್ ಪ್ರೊಸೀಜರ್ಸ್ಗಳ ನಡೀತಾ ಇದೆ.
ಆದರೆ ಕೊಲೆಯಾಗಿ 2 ತಿಂಗಳಾದರೂ ಸೋಷಿಯಲ್ ಮೀಡಿಯಾಗಳಲ್ಲಿ ಅವರ ಹುಡುಗರ ಸ್ಟೇಟಸ್ನಲ್ಲಿ ಅಬ್ಬರಿಸ್ತಿರೋದು ಕ್ವೈಟ್ ಇಂಟ್ರೆಸ್ಟಿಂಗ್. ಜೊತೆಗೆ ಮೈಸೂರಿನ ನೆಮ್ಮದಿ ಮತ್ತು ಸ್ವಾಸ್ಥ್ಯ ದೃಷ್ಟಿಯಿಂದ ಡೇಂಜರಸ್ ಅಂತನೂ ಅನ್ನಿಸ್ತು. ಏನಾದ್ರೊಂದು ಆಗೋಕೆ ಮುನ್ನ ಮೈಸೂರು ಪೊಲೀಸರನ್ನ ಅಲರ್ಟ್ ಮಾಡೋದು ನಮ್ಮ ಜವಾಬ್ದಾರಿ ಅಲ್ವಾ? ಹಾಗಾಗಿನೇ ಆ ಎಚ್ಚರಿಕೆಯ ಜೊತೆಗೆ ಸ್ಟೋರಿಯನ್ನ ರೀಕಾಲ್ ಮಾಡ್ತಿದ್ದೇವೆ ಅಷ್ಟೇ. ಇದನ್ನ ಬೇಕಾದ್ರೆ ನೀವು ಕೆಟ್ಟ ಕ್ಯೂರಿಯಾಸಿಟಿ ಅಂತನಾದ್ರೂ ಕರೀರಿ, ನೋ ಪ್ರಾಬ್ಲಮ್. ಅಂದಾಗೆ ಕಾರ್ತಿಕ್ ಎನ್ನೋ ಪಾತಕಿ ಮೈಸೂರಿನ ಕ್ರೈಮ್ ರೆಕಾರ್ಡ್ಸೇ ಹೇಳೋ ಪ್ರಕಾರ 307 2 ಕೇಸ್ಗಳಲ್ಲಿ ಮೇನ್ ಅಕ್ಯೂಸ್ಡ್ ಆದಾತ. ಆ ಕಾರಣಕ್ಕಾಗಿ ಉದಯಗಿರಿ ಸ್ಟೇಷನ್ ಹಾಗೂ ವರುಣ ಸ್ಟೇಷನ್ ಲಿಮಿಟ್ಸ್ ನಲ್ಲಿ ರೌಡಿ ಶೀಟರ್ ಹಾಕಿಸಿಕೊಂಡಾತ. ಮೈಸೂರಿನ ಸುತ್ತಮುತ್ತಲು ನಡೆಯುತ್ತಿದ್ದ ಸಾಕಷ್ಟು ಕ್ರೈಮ್ಗಳ ಜೊತೆಗೆ ಈತನ ಹೆಸರು ಆಗಾಗ ಕೇಳಿ ಬರ್ತಿತ್ತು. ದಿನ ಕಳೀತಿದ್ದಂತೆ ಆತನ ಜೊತೆ ಸೇರುವ ಹುಡುಗರ ಸಂಖ್ಯೆಯು ಹೆಚ್ಚಾಯ್ತಂತೆ. ಕಾನೂನು ಸುವ್ಯವಸ್ಥೆಗೆ ಕಂಟಕವಾಗುವ ರೇಂಜ್ನಲ್ಲಿ ಬೆಳೆಯೋಕೆ ಶುರುವಾದಾಗ ಅಲರ್ಟ್ ಆದ ಪೊಲೀಸರು ಈತನ ಗಡಿಪಾರಿಗೆ ಆದೇಶಿಸಿದ್ರಂತೆ. ಆದ್ರೂ ಆತನ ಹವಾ ಏನೂ ಕಡಿಮೆ ಆಗ್ಲಿಲ್ವಂತೆ. ಕಾರ್ತಿಕ್ ಸಹ ಬದಲಾಗುವಂಗೆ ಕಾಣ್ಲಿಲ್ವಂತೆ. ಮೈಸೂರು ಸೇರಿದಂತೆ ಅಕ್ಕಪಕ್ಕದ ಜಿಲ್ಲೆಗಳಲ್ಲಿ real estate, land dealing, roll call, ಬಡ್ಡಿ ಮಾಫಿಯಾ, ಕೇಬಲ್ ಮಾಫಿಯಾ, ಇಸ್ಪೀಟ್ ದಂಧೆಯಲ್ಲಿ ಆಕ್ಟಿವ್ ಆಗಿದ್ದಂತೆ. ಜೊತೆಗೆ ಗಳಿಸ್ತಿದ್ದ ಅಡಬೆ ಹಣದಲ್ಲಿ ಅವರಿವರ ಧನ ಸಹಾಯ ಮಾಡಿದ್ರು. ಟೆಕ್ ಜೊತೆಗೆ ಗಳಿಸ್ತಿದ್ದಂತಹ ಅಡಬೆ ಹಣದಲ್ಲಿ ಅವರಿವರಿಗೆ ಅಷ್ಟಿಷ್ಟೋ ಧನ ಸಹಾಯ ಮಾಡೋದ್ರ ಮೂಲಕ ಜನಾನುರಾಗಿ ಎನಿಸಿಕೊಂಡಿದ್ದಂತೆ. ಹೋದಲೆಲ್ಲ ಮುತ್ತಿಕೊಳ್ಳುತ್ತಿದ್ದ ಜನ, ಸತ್ತಾಗ ಸೇರಿದ ಸಾವಿರಾರು ಮಂದಿನೇ ಈತನ ಪಾಪ್ಯುಲಾರಿಟಿ ಮೈಸೂರಿನಲ್ಲಿ ಹೇಗಿತ್ತು ಎನ್ನುವುದಕ್ಕೆ ಸಾಕ್ಷಿ ಎನ್ನುವಂತಿತ್ತು ನೋಡಿ. ಮೈಸೂರು ಭಾಗದ ಮಟ್ಟಿಗೆ ಸಿಕ್ಕಾಪಟ್ಟೆ ಹವಾ ಕ್ರಿಯೇಟ್ ಮಾಡಿಕೊಂಡಿದ್ದ ಕಾರ್ತಿಕ್ ಸಾಯಬಾರದ ವಯಸ್ಸಲ್ಲಿ ತನ್ನದೇ ಸ್ನೇಹಿತನಿಂದ ಭರ್ಭರವಾಗಿ ಕೊಲೆಯಾಗದೆ ಹೋಗಿದ್ದಿದ್ರೆ ಪಾತಕ ಲೋಕದಲ್ಲೊಂದು ಟೆರರ್ ಆದ ಐಡೆಂಟಿಟಿಯನ್ನ ಪಡ್ಕೋತಿದ್ದೇನೋ ಅಂತ ಅನ್ಸಿದ್ದು ಸುಳ್ಳಲ್ಲ. ಹೆಣ್ಣಿನ ಸಹವಾಸ ಮಾಡದೇ ಇದ್ದಿದ್ರೆ, ತನ್ನನ್ನು ಹೊಡೆಯೋಕೆ ಹೊಂಚಾಗಿ ಕೂತ್ಕೊಂಡಿದ್ದ ದುಶ್ಮನ್ನನ್ನ ಬ್ಲೈಂಡ್ ಆಗಿ ನಂಬದೆ ಹೋಗಿದ್ದಿದ್ರೆ ಕಾರ್ತಿಕ್ ಅದೇನು ಆಗ್ತಿದ್ನೇನೋ ಗೊತ್ತಿಲ್ಲ.
ಆದ್ರೆ ಫೀಲ್ಡ್ನಲ್ಲಿ ಇಷ್ಟೆಲ್ಲ ಪಳಗಿದಂತೆ ತೋರ್ತಿದ್ದ, ಬಿಲ್ಡಪ್ ಕೊಟ್ಕೊಂಡು ಓಡಾಡುತ್ತಿದ್ದ ಕಾರ್ತಿಕ್ಗೆ ರೌಡಿಸಂನಲ್ಲಿ ದುಶ್ಮನ್ಗಳಿಂದ ಹೇಗೆ ಅಂತರ ಕಾಯ್ದುಕೊಳ್ಬೇಕು, ಅವರಿಂದ ಹೇಗೆ ಅಲರ್ಟ್ ಆಗಿರ್ಬೇಕು, ಹೇಗೆ ಮೈಯೆಲ್ಲ ಕಣ್ಣಾಗಿರ್ಬೇಕು, ಅಲ್ಲದೆ the most dangerous part in rowdyism ಎಂದು ಹೇಳಲಾಗುವ ಕಾಂಪ್ರಮೈಸ್ನ ಮ್ಯಾಥಮೆಟಿಕ್ಸ್ ಅನ್ನ ಅರ್ಥ ಮಾಡಿಕೊಳ್ಳದೆ ದುಶ್ಮನ್ಗಳ ಕೈಲಿ ಅನ್ಯಾಯವಾಗಿ ಬೀದಿ ಹೆಣವಾಗಿದ್ದು ಮಾತ್ರ the ಅನ್ಎಕ್ಸ್ಪೀರಿಯನ್ಸ್ಡ್ ಪಾರ್ಟ್ ಅಂತ ಅನಿಸ್ತದೆ. ಆದರೆ ರೌಡಿಸಂ ಫೀಲ್ಡ್ನಲ್ಲಿ ಮಚ್ಚಿನ ಸಹವಾಸವೇ ಬೇಡ ಅಂತ ರಿಟೈರ್ಮೆಂಟ್ ತಗೊಂಡೋರೆ ಹಳೆ ದ್ವೇಷಕ್ಕೆ ಯಾವುದೋ ಸಂದರ್ಭದಲ್ಲಿ ಬಲಿಯಾಗೋದನ್ನು ನೋಡಿದಾಗ ಕಾರ್ತಿಕ್ನ ಆಯಸ್ಸು ನಸೀಬು ಅಷ್ಟೇ ಇತ್ತು ಅನ್ಸುತ್ತೆ. ಮೂಟೆ ಕಟ್ಟಿಸ್ಕೊಂಡ್ ಬಿಟ್ಟ ಅಷ್ಟೇ. ಕಾರ್ತಿಕ್ ಎನ್ನೋ ರೌಡಿಯನ್ನ ನಡುರಾತ್ರಿ ಆತನ ರೈವಲ್ರಿ ಟೀಮ್ ಕುರಿ ಕೊಚ್ಚಿದಂತೆ ಕೊಚ್ಚಾಕಿ ಕೊನೆಯುಸಿರು ನಿಲ್ಲೋವರೆಗೆ ಕಾದಿದ್ದು, ಹೆಣದ ಮುಂದೆ ಸೆಲ್ಫಿ ತಗೊಂಡು ಹೋಗಿದ್ರನ್ನೋ ನ್ಯೂಸ್ ಅನ್ನ ರಿವೈಂಡ್ ಮಾಡ್ಕೊಂಡು ನೋಡಿದಾಗ ಆತನ ಬಗ್ಗೆ ಸ್ಟೋರಿ ಮಾಡಲೇಬೇಕೆನಿಸಿದ್ದು ಕೂಡ ಸತ್ಯ. ಆತ ಸತ್ತಾಗ ಆತನ ಶವಯಾತ್ರೆಯ ದೃಶ್ಯಗಳನ್ನು ನೋಡಿದಾಗ ಆತ ಮೈಸೂರಲ್ಲಿ ಯಾವ ಮಟ್ಟದಲ್ಲಿ ಹವಾ ಮೇಂಟೈನ್ ಮಾಡಿದ್ದ ಎನ್ನುವುದರ ಅಂದಾಜು ಗೊತ್ತಾಗುತ್ತೆ. ಬಹುಶಃ ಯಾವ ಪೊಲಿಟಿಷಿಯನ್ನು ಸಿನಿಮಾ ಸೆಲೆಬ್ರಿಟಿಗೂ ಕಡಿಮೆ ಇಲ್ಲದ ಲೆವೆಲ್ನಲ್ಲಿ ಫ್ಯಾನ್ಸ್ ಹೊಂದಿದ್ದಾನೆ ಅನ್ನೋದು ಆ ದೃಶ್ಯಗಳಿಂದಲೇ ಗೊತ್ತಾಗ್ತದೆ. ಆತ ಸತ್ತ ಮೇಲೂ ಆತನ ಹುಡುಗರು ನೆನಪು ಮಾಡ್ಕೊಳ್ತಿರೋದನ್ನ ಗಮನಿಸಿದ್ರೆ ಎಲ್ಲೋ ಒಂದ್ ಕಡೆ ರೈವಲ್ರಿ ರಿವೆಂಜ್ಗೊಂದು ಸ್ಕೆಚ್ ಮೈಸೂರಿನಲ್ಲಿ ರೆಡಿ ಆಗ್ತಿದೆಯಾ ಅನಿಸ್ತಿರೋದು ಸುಳ್ಳಲ್ಲ. ಕಾಂಪ್ರಮೈಸ್ ಮಾಡ್ಕೊಳ್ಳೋಣ ಅಂತ ಕರೆಸಿ ಮೂಟೆ ಕಟ್ಟಿದ ಪ್ರವೀಣನ ಟೀಮ್ಗೆ ಕಾರ್ತಿಕ್ ಹುಡುಗರಿಂದ ಥ್ರೆಟ್ ಇರೋದ್ರಿಂದ ಏನಾದ್ರೊಂದು ಎಡವಟ್ಟಾಗೋಗ್ತದ. ಮೈಸೂರೆನ್ನೋ ಸಂಭಾವಿತರ ಸಿಟಿ ರೈವಲ್ರಿ ರಿವೆಂಜ್ನಿಂದ ಮತ್ತೊಂದು ರಕ್ತ ಚರಿತ್ರೆಗೆ ವೇದಿಕೆ ಆಗೋಗ್ತದ ಗೊತ್ತಿಲ್ಲ. ಆದ್ರೆ ಸ್ಟೇಟಸ್ಗಳು ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡುತ್ತಿರೋದ್ರಿಂದ Mysuru ಸ್ವಲ್ಪ ಅಲರ್ಟ್ ಆಗಿರೋದು ಒಳ್ಳೇದೆನ್ಸುತ್ತೆ. ಕಾರ್ತಿಕ್ ಎನ್ನೋ ಸ್ಫುರದ್ರೂಪಿ ಹಾಗೂ ಜಬರ್ದಸ್ತ್ ಮೈಕಟ್ಟಿನ ಹುಡುಗ ದಾರಿ ತಪ್ಪಿದ ಮಗನಾಗದೆ ಹೋಗಿದ್ದಿದ್ರೆ ನೆಮ್ಮದಿ ಬದುಕನ್ನ ಕಟ್ಕೊಂಡು ಎಲ್ಲೋ ಇರ್ತಿದ್ನೇನೋ. ಹಾಳಾದ ರೌಡಿಸಂಗೆ ಬಿದ್ದು ಕಟ್ಟಿಕೊಳ್ಳಬಾರದವರ ದ್ವೇಷವನ್ನೆಲ್ಲ ಕಟ್ಕೊಂಡು ಮೈ ತುಂಬ ಡಜನ್ ಗಟ್ಟಲೆ ಕೇಸ್ ಹಾಕಿಸ್ಕೊಂಡು ಫ್ರೆಂಡ್ಸ್ ಫ್ಯಾಮಿಲಿಯನ್ನೆಲ್ಲ ದೂರ ಮಾಡಿಕೊಂಡು ನೆಮ್ಮದಿಯ ಜೊತೆಗೆ ಜೀವದ ಭದ್ರತೆಯನ್ನು ಕಳ್ಕೊಂಡು ಜೀವ ಉಳಿಸಿಕೊಳ್ಳಿಕ್ಕೆ ಅಲ್ಲಲ್ಲಿ ಅಲೆಯುತ್ತಲೇ ಕೊನೆಗೆ ತನ್ನ ಜೊತೆಗಿದ್ದವನಿಂದಲೇ ಮೂಟೆ ಕಟ್ಟಿಸಿಕೊಂಡಿದ್ದು ಟ್ರಾಜಿಡಿನೇ ಸರಿ. ಕೊಲೆಯಾದಾಗ ಆತನ ವಯಸ್ಸು ಕ್ರೈಮ್ ರೆಕಾರ್ಡ್ಸ್ಗಳು ಹೇಳುವಂತ ಪ್ರಕಾರ ಕೇವಲ 33 ಅಂತೆ.
ಸಾಯೋ ಏಜೇನ್ರಿ ಅದು ಅಂತ ಅನ್ಸೋದು ಸಹಜ. ಆದ್ರೆ ರೌಡಿಸಂನಲ್ಲಿ ಎಲ್ಲರೂ ಅಲ್ಪಾಯುಷಿಗಳೇ, ಯಾರು ಪೂರ್ಣಾಯುಷಿಗಳಿದ್ದಾರೆ ಹೇಳಿ? ತಲೆ ಮೇಲೆ ಸದಾ ಹೆಡೆ ಎತ್ತಿಕೊಂಡೇ ಇರುವ ಹಾವಿನಂತ ದ್ವೇಷಕ್ಕೆ ಯಾರು ಯಾವಾಗ ಬಲಿಯಾಗ್ತಾರೆ ಅನ್ನೋದನ್ನ ಹೇಳೋಕೆ ಬರೋಲ್ಲ. ಕಾರ್ತಿಕ್ ವಿಷಯದಲ್ಲಿ ಆಗಿದ್ದು ಕೂಡ ಅದೇ. ಸೇಫ್ಟಿಗೆ ಹವಾ ಮೇಂಟೈನ್ ಮಾಡೋಕೆ ಅಷ್ಟೊಂದು ಹುಡುಗರನ್ನ ಸಾಕೊಂಡಿದ್ರೆ ಅನ್ನೋ ಬಂತೇಳಿ ಪ್ರಯೋಜನ, ಸತ್ತಿದ್ದು ಮಾತ್ರ ಬೀದಿ ಹೆಣದಂತೆ. ಅಂದ ಹಾಗೆ ಅದು ಸಿಎಂ ಸಿದ್ದರಾಮಯ್ಯ ಪ್ರತಿನಿಧಿಸುವ ವರುಣ ಕ್ಷೇತ್ರದಲ್ಲೇ ಕಳೆದ ಮೇ ತಿಂಗಳ 5ರಂದು ನಡೆದ ಕೊಲೆ. ಅಲ್ಲಿರೋ ಹೋಟೆಲ್ನ ಬಳಿ ನಡೆದ ಮರ್ಡರ್ನಲ್ಲಿ ಬೀದಿ ಹೆಣವಾಗಿ ಹೋದಾತನೇ ಈ ಕಾರ್ತಿಕ್ ಅಲಿಯಾಸ್ ಕ್ಯಾತಮಾರನಹಳ್ಳಿಯ ಕಾರ್ತಿಕ್. ಮೇ 5ರ ನಡುರಾತ್ರಿ 1:40 ಹೊತ್ತಿಗೆ ನಡೆದ ಕೊಲೆಗೆ ಮೈಸೂರೆಂಬ ಮೈಸೂರೇ ಬೆಚ್ಚಿ ಬಿದ್ದಿತ್ತು. ಎಷ್ಟೋ ದ್ವೇಷದ ಕೊಲೆಗಳನ್ನ ಅದಾಗಲೇ ನೋಡಿದ್ದ ಮೈಸೂರಿನ ಜನ CCTV ದೃಶ್ಯಗಳನ್ನೇ ನೋಡಿ ಬೆಚ್ಚಿ ಬಿದ್ದಿದ್ರು. ವರುಣ ಪೊಲೀಸರಿಗೆ ಇನ್ವೆಸ್ಟಿಗೇಷನ್ ಮಾಡೋಕೆ ಹೆಚ್ಚಿನ ಕಷ್ಟವನ್ನೇ ಕೊಟ್ಟಿರಲಿಲ್ಲ ಈ ಮರ್ಡರ್ ಕೇಸ್. ಏಕೆಂದರೆ ಕೊಚ್ಚಿ ಕೊಲೆ ಮಾಡಿದವರು ನಾವೇ ಇದನ್ನ ಮಾಡಿರೋದು ಎನ್ನುವುದರಿಂದ ಹಿಡಿದು ಏಕೆ ಕೊಲೆ ಮಾಡಿದ್ವಿ ಎನ್ನುವರೆಗಿನ ಎಲ್ಲ ಹಿಂಟ್ಸ್ ಹಾಗೂ ಇನ್ಫಾರ್ಮೇಶನ್ ಅನ್ನ ಅಲ್ಲಿಯೇ ಉಳಿಸಿ ಹೋಗಿದ್ರು. ಹಾಗಾಗಿ ಈ ಕೊಲೆಯನ್ನ ಮಾಡಿಸಿದಾತನೇ ಆತ. ಆತನ ಸೂಚನೆ ಮೇರೆಗೆ ಆತನ ಹುಡುಗರು ಅವನಿಗೆ ಸಾಥ್ ಕೊಟ್ಟಿದ್ದಾರೆನ್ನುವ ಕನ್ಕ್ಲೂಷನ್ಗೆ ಅವತ್ತೇ ಪೊಲೀಸರು ಬಂದಿದ್ರು. ಅಂದ ಹಾಗೆ ಕಾರ್ತಿಕ್ ಎನ್ನುವ ಅಜಾನುಭಾವವನ್ನ ತನ್ನ ಹುಡುಗರ ಜೊತೆ ಸೇರ್ಕೊಂಡು ಕೊಂಚವೂ ಕೊಸರಾಡ್ಲಿಕ್ಕೆ ಅವಕಾಶ ಕೊಡದ ರೇಂಜ್ನಲ್ಲಿ ಸಿಗಿದಾಕಿದವನೇ ಕಾರ್ತಿಕ್ನ ಮಾಜಿ ಡ್ರೈವರ್ ಪ್ರವೀಣ್. ಕಾರ್ತಿಕ್ನ ಹುಡುಗರೇ ಹೇಳುವಂತೆ ರೌಡಿಸಂನಲ್ಲಿ ಇದ್ರೂ ಯಾರ ತಂಟೆಗೂ ಹೋಗದೆ ತನ್ನದೇ ಲೆವೆಲ್ನಲ್ಲಿ ವ್ಯವಹಾರ ಮಾಡಿಕೊಂಡಿದ್ದಂತೆ ಕೆಬಾಸ್ ಅಲಿಯಾಸ್ ಕಾರ್ತಿಕ್. ಆತನನ್ನ ಕೊಲೆ ಮಾಡಿದ ಪ್ರವೀಣ್ ಇದೇ ಕಾರ್ತಿಕ್ನ ಡ್ರೈವರ್ ಆಗಿದ್ದವನಂತೆ. ಆತನ ಬೇಕು ಬೇಡಗಳನ್ನೆಲ್ಲ ನೋಡಿಕೊಳ್ತಿದ್ದವನೇ ಈ ಕಾರ್ತಿಕ್. ಆತನನ್ನು ಡ್ರೈವರ್ ತರ ಟ್ರೀಟ್ ಮಾಡದೆ ತನ್ನ ಜೊತೆಗಿಟ್ಟುಕೊಂಡಿದ್ದ. ತನ್ನ ಪರ್ಸನಲ್ ಫೈನಾನ್ಷಿಯಲ್ ಸೀಕ್ರೆಟ್ಗಳನ್ನೆಲ್ಲ ಆತನೊಂದಿಗೆ ಕಾರ್ತಿಕ್ ಶೇರ್ ಮಾಡಿಕೊಂಡಿದ್ದುಂಟಂತೆ. ಪ್ರವೀಣ ಕೂಡ ಸರಿ ಇರುವವರೆಗೂ ಪ್ರಾಮಾಣಿಕವಾಗಿಯೇ ಇದ್ದಂತೆ. ಆದರೆ ಕಾರ್ತಿಕ್ ಜೊತೆಗಿದ್ದುಕೊಂಡೇ ಅವನ ಹೆಸರಿಗೆ ಮಸಿ ಬಳಿಯೋಕೆ ಯತ್ನಿಸ್ತಿದ್ದಂತೆ. ಇದರಿಂದ ನಖಶಿಖಾಂತ ಉರಿದು ಹೋಗಿದ್ದ ಕಾರ್ತಿಕ್ ಪ್ರವೀಣ್ನನ್ನ ಹೊಡೆದು ಆಚೆಗಟ್ಟಿದ್ನಂತೆ. ಹಾಗೆ ಆತನಿಂದ ಹೊರಗಟ್ಟಿಸಿಕೊಂಡ ಪ್ರವೀಣ ಮುಂದಿನ 6-7 ತಿಂಗಳಲ್ಲೇ ಕೆ ಬಾಸ್ಗೆ ಮೂಟೆ ಕಟ್ಟಿಬಿಡುವ ರೇಂಜ್ನಲ್ಲಿ ಸ್ಕೆಚ್ ರೂಪಿಸಿ ಅದರಲ್ಲಿ ಸಕ್ಸಸ್ ಹಾಗೇ ಬಿಡ್ತಾನೆ ನೋಡಿ.
ಅಡಿಯಿಂದ ಮುಡಿಯವರೆಗೆ ಸಾಕಿ ಸಲಹಿ ತನ್ನ ಜೊತೆಗೆ ಇಟ್ಟುಕೊಂಡಿದ್ದ ಹುಡುಗನೇ ಈ ಪ್ರವೀಣ. ಆತನನ್ನು ಯಾವ ರೇಂಜ್ನಲ್ಲಿ ಕಾರ್ತಿಕ್ ನಂಬಿದ್ದನೆಂದ್ರೆ ತನ್ನೆಲ್ಲ ವ್ಯವಹಾರ, ಪರ್ಸನಲ್ ಮ್ಯಾಟರ್ಗಳೆಲ್ಲ ಶೇರ್ ಮಾಡಿಕೊಳ್ತಿದ್ದಂತೆ. ತಾನೆಲ್ಲೇ ಹೋದ್ರೂ ಆತನನ್ನೇ ಪರ್ಸನಲ್ ಡ್ರೈವರ್ ಆಗಿ ಇಟ್ಟುಕೊಂಡಿದ್ದಂತೆ. ಕೆಬಾಸ್ ಏಕೋ ಆತನನ್ನು ಅಗತ್ಯಕ್ಕಿಂತ ಹೆಚ್ಚಾಗಿ ನಂಬ್ತಿದ್ದಾರೆ, ಅಲರ್ಟ್ ಮಾಡೋದು ಒಳ್ಳೇದೆಂದೇಳಿ ಜೊತೆಯಲ್ಲಿದ್ದ ಹುಡುಗರು ಬೇಡ ಬಾಸ್ ಎಂದಿದ್ದರಂತೆ. ಆದರೆ ಹುಡುಗರನ್ನೇ ಗದರಿಸಿ ಕಾರ್ತಿಕ್ ಸುಮ್ಮನಾಗಿದ್ದಂತೆ. ಆದರೆ ಕಾಲ ಕಳೆದಂತೆಲ್ಲ ಪ್ರವೀಣನೇ ತನ್ನ ಹೆಸರನ್ನ ಮಿಸ್ಯೂಸ್ ಮಾಡ್ಕೊಳ್ತಿದ್ದ ಅನ್ನೋ ವಿಷಯ ಗೊತ್ತಾದಾಗ ಗರಂ ಆಗಿ ಬೈದು ಒಂದೆರಡು ತಟ್ಟಿ ಹೊರಗಡೆ ಕಳಿಸಿದ್ದಂತೆ ಕಾರ್ತಿಕ್. ಆದರೂ ಚಾಳಿ ಬಿಡದೆ ಅದೇ ಖಯಾಲಿ ಮುಂದುವರಿಸಿದಾಗ ವಾರ್ನ್ ಮಾಡಿ ತನ್ನ ಅಡ್ಡಾದಿಂದಲೇ ಒದ್ದು ಕಳುಹಿಸಿದ್ನಂತೆ. ಇದರಿಂದ ತೀವ್ರ ಅಪಮಾನಿತನಾದಂತೆ ಕಂಡ ಪ್ರವೀಣ ಅಂದೇ ಕಾರ್ತಿಕ್ ಬಗ್ಗೆ ದ್ವೇಷ ಹಾಗೂ ತಾತ್ಸಾರ ಹುಟ್ಟಿಸಿಕೊಂಡಿದ್ದಂತೆ. ಆದ್ರೆ ಅದು ಕಾರ್ತಿಕ್ನನ್ನೇ ಮುಗಿಸಿ ಬಿಡಬೇಕೆನ್ನುವ ರೇಂಜ್ಗೆ ಬೆಳೆದೋಯ್ತು ಅನ್ನೋದು ಮಾತ್ರ ಶಾಕಿಂಗ್. ಕಾರ್ತಿಕ್ನಿಂದ ದೂರವಾದ್ಮೇಲೆ ಪ್ರವೀಣ ಸುಮ್ಮನಾಗಿರ್ಲಿಲ್ವಂತೆ. ಆತನ ಪ್ರತಿ ಕ್ಷಣದ ಟಾರ್ಗೆಟ್ ಆತನನ್ನ ಮುಗಿಸಿ ಬಿಡೋದಾಗಿತ್ತಂತೆ. ಅದಕ್ಕೆ ಆತ ಮಾಡಿದ ಖತರ್ನಾಕ್ ಕೆಲಸ ಮಾತ್ರ ಭಯಂಕರ. ಕಾರ್ತಿಕ್ನ ಜೊತೆಗಿದ್ದ ಒಂದಷ್ಟು ಹುಡುಗರನ್ನ ಆತನ ಟೀಮಿನಿಂದಲೇ ಹೈಜಾಕ್ ಮಾಡಿಬಿಟ್ಟಂತೆ. ಇದು ಗೊತ್ತಾಗೋಕೆ ಕಾರ್ತಿಕ್ಗೆ ಹೆಚ್ಚು ಟೈಮ್ ಏನೂ ಬೇಕಾಗಿಲ್ಲವಂತೆ. ಆದ್ರೆ ಆತ ಏನೇ ಮಾಡಿದ್ರೂ ತನ್ನನ್ನ ಮುಟ್ಟುವಷ್ಟು ಮೀಟರ್ ಅಂತೂ ಆತನಿಗೆ ಇರ್ಲಿಕ್ಕಿಲ್ಲ. ಜೊತೆಗಿರೋ ಹುಡುಗರಿಗೂ ತನ್ನ ಲೆವೆಲ್ ರೇಂಜು ಏನು ಅನ್ನೋದು ಗೊತ್ತಿರೋದ್ರಿಂದ ತನ್ನ ತಂಟೆಗೆ ಬರೋಲ್ಲ ಎಂದ್ಕೊಂಡು ಓವರ್ ಕಾನ್ಫಿಡೆನ್ಸ್ನಲ್ಲೇ ಮೈ ಮರೆತು ಬಿಟ್ಟಿದ್ದಂತೆ. ಆದರೆ ರೌಡಿಸಂನಲ್ಲಿ ಸಾಕಷ್ಟು ಸಲ ಆತನೆಷ್ಟೇ ಪಂಟರಾಗಿರಲಿ, ಆತನಿಗೆಷ್ಟೇ ಮೀಟರು ಕದರು ಇರಲಿ, ಒಮ್ಮೊಮ್ಮೆ ಲೆಕ್ಕಾಚಾರಗಳು ಕೈ ಕೊಟ್ಬಿಡ್ತಾವೆ. ಊಹಿಸ್ಲಿಕ್ಕೆ ಸಾಧ್ಯವಾಗಂಥ ಸನ್ನಿವೇಶ ನಡೆದು ಹೋಗ್ಬಿಡ್ತಾವೆ ಅನ್ನೋದಕ್ಕೆ ಕಾರ್ತಿಕ್ ಸ್ಟೋರಿನೇ ಒಂದು ಕೆಟ್ಟ ಸಾಕ್ಷಿ. ಯಾವ ಪ್ರವೀಣನ ಬಗ್ಗೆ ಹಾಗೆ ಅವನ ಹುಡುಗರ ಬಗ್ಗೆ ಲಘುವಾಗಿ ಆಲೋಚಿಸಿದ್ನೋ ಅವರಿಂದಲೇ ಕೊಲೆಯಾಗಿ ಹೋಗ್ಬಿಟ್ಟ. ಬಿಟ್ಬಿಡ್ರೋ ಎಂದು ಅಂಗಲಾಚಿದ್ರು, ಪ್ರಾಣ ಭಿಕ್ಷೆ ಕೇಳಿದ್ರು, ಕೊಚ್ಚಿ ಕೊಚ್ಚಿ ಕೊಲೆ ಮಾಡಿ ನಿಮಿಷಗಳಲ್ಲೇ ಆತನ ಉಸಿರು ನಿಲ್ಲಿಸಿದ್ರು. ಒಂದು ಕಾಲದಲ್ಲಿ ಕೆ ಬಾಸ್ ಎಂದು ಹಿಂದೆ ಮುಂದೆ ಓಡಾಡ್ಕೊಂಡಿದ್ದ, ಕಷ್ಟ ಸುಖಕ್ಕೆ ಎಲ್ಲಾ ರೀತಿಯಲ್ಲೂ ಸಹಾಯ ಪಡ್ಕೊಂಡಿದ್ದ ಹುಡುಗ್ರೆ ತನ್ನ ಕೆ ಬಾಸನ್ನ ಆ ರೀತಿಯಾಗಿ ಮರ್ಡರ್ ಮಾಡಿದ್ದನ್ನ ಮೈಸೂರು ಮಂದಿ ನೋಡಿ ಬೆಚ್ಚಿ ಬಿದ್ದಿದ್ದಾರೆ.
ಇದೆಲ್ಲದರ ನಡುವೆ ಕೇಳಿ ಬಂದ ಮತ್ತೊಂದು ಶಾಕಿಂಗ್ ವಿಚಾರ ಏನ್ ಗೊತ್ತಾ? ಕಾರ್ತಿಕ್ಗಿದ್ದ ವೀಕ್ನೆಸ್ ಅಂತೆ. ಅದು ಒಂದು ಹುಡುಗಿ ವಿಚಾರವಾಗಿ ಅವರಿಬ್ಬರ ನಡುವೆ ನಡೆದಿತ್ತೆನ್ನಲಾದ ಗಲಾಟೆ. ಇವನೇನೋ ಪಾಗಲ್ ತರ ಆ ಆಂಟಿಯನ್ನ ಪ್ರೀತಿಸಿದಂತೆ. ಇದು ಗೊತ್ತಿದ್ರೂ ಉರಿಸಲೆಂದ ಈ ಪ್ರವೀಣ ಕೂಡ ಆಕೆಯನ್ನ ತನ್ನ ಕೆಡ್ಡಕ್ಕೆ ಬೀಳಿಸಿಕೊಂಡಿದ್ದಂತೆ. ಬೇರೆ ವಿಚಾರಗಳಲ್ಲಿ ಟಕ್ಕರ್ ತೆಗೆದುಕೊಳ್ಳೋದು ಓಕೆ, ಆದ್ರೆ ಪ್ರೀತಿಯ ವಿಚಾರದಲ್ಲಿ ಕಾಂಪಿಟೇಷನ್ನ ನೋ ಚಾನ್ಸ್ ಎಂದುಕೊಂಡು ಪ್ರವೀಣನಿಗೆ ಲೈಫ್ ಥ್ರೆಟ್ ಕೊಟ್ಟಿದ್ದಂತೆ ಕಾರ್ತಿಕ್. ಹೋಗ್ಲಿ, ಆ ಮಾಯಂಗನೇ ಆದ್ರೂ ಕಾರ್ತಿಕ್ ನನ್ನ ಪ್ರಾಂಪ್ಟ್ ಆಗಿ ಪ್ರೀತಿಸ್ತಿದ್ಲ? ನೋ, ಒಂದೇ ಹಾಸಿಗೆಯಲ್ಲಿ ಇಬ್ಬರೊಡನೆ ದೇಹವನ್ನು ಹಂಚ್ಕೊಳ್ತಿದ್ದ ದೋಖೆಬಾಜಾಕೆ. ಆಕೆ ನನ್ನಂತೆಯೇ ನನ್ನ ದುಶ್ಮನ್ ಜೊತೆಗೂ ರಿಲೇಶನ್ಶಿಪ್ ನಲ್ಲಿದ್ದಾಳೆಂದು ಗೊತ್ತಿದ್ರೂ ಆಕೆಯಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದನ್ನ ಬಿಟ್ಟು ಈ ಕಾರ್ತಿಕ್ ಆಕೆಯ ಮೋಹಪಾಶದಲ್ಲಿ ಪಾಗಲಾಗೋಗಿದ್ದಂತೆ. ಆಕೆಗಾಗಿ ಪ್ರವೀಣನ್ನ ಮುಗಿಸ್ಲಿಕ್ಕೂ ಸಿದ್ಧನಿದ್ದಂತೆ. ತನ್ನ ಹಡಬೆ ದುಡಿಮೆಯ ಬಹುತೇಕ ಗಳಿಕೆಯನ್ನ ಆಕೆ ಕೊಡುತ್ತಿದ್ದ ದೇಹ ಸುಖಕ್ಕೆ ಋಣವಾಗಿ ಸಂದಾಯ ಮಾಡ್ತಿದ್ನಂತೆ. ಆಕೆ ಎಷ್ಟು ಖತರ್ನಾಕ್ ಹೆಂಗಸೆಂದ್ರೆ ತನ್ನ ಜೊತೆ ಇರಬೇಕೆಂದ್ರೆ ಮನೆಯವರನ್ನೆಲ್ಲ ದೂರ ಮಾಡು ಎಂದಿದ್ಲಂತೆ. ಅದಕ್ಕೂ ಕೂಡ ಒಪ್ಪಿದ್ನಂತೆ ಈ ಕಾರ್ತಿಕ್. ಆಕೆಗೋಸ್ಕರ ಇತ್ತೀಚೆಗೆ ಮನೆಯವರ ಜೊತೆ ಸಂಪರ್ಕವನ್ನೇ ಕಳೆದುಕೊಂಡಿದ್ದಂತೆ ಕಾರ್ತಿಕ್. ಇದನ್ನ ಬಹಳ ನೋವಿನಿಂದ ಆತನ ತಾಯಿನೇ ಮರ್ಡರ್ ಆದ ದಿನ ಮಾಧ್ಯಮಗಳ ಮುಂದೆ ಹೇಳ್ಕೊಂಡಿದ್ರು.
ನಮ್ಮನೆ ಹತ್ರ ಒಬ್ಬಳು ಇದ್ಲು, ಲಕ್ಷ್ಮಿ ಅಂತ. ಅವಳು ತುಂಬ ಹಲ್ಕ ಹೆಂಗ್ಸು. ಅವಳು ಎಷ್ಟೋ ಕುಟುಂಬಗಳನ್ನ ಹಾಳು ಮಾಡಿರೋ ಹೆಂಗಸು. ಆಕೆನ ಅಫೇರಲ್ಲಿ ಇಟ್ಕೊಂಡು ನಮ್ಮ ಕುಟುಂಬದವರನ್ನೇ ಸಹಾಯ ಮಾಡಿದ್ರು ಅವನಿಗೆ. ತಾಯಿನ ದೂರ ಮಾಡಿಬಿಟ್ರು, ಅವನಿಗೆ ಹತ್ರ ಆದರು. ಲಾಸ್ಟಲ್ಲಿ ಅವಳಿಂದಾನೇ ಅವಳಿಗೆ ಪ್ರತಿಯೊಂದು ಇನ್ಫಾರ್ಮೇಷನ್ ಅವಳನ್ನ ಅವನು ಹಾಕ್ಕೊಂಡಿದ್ದ ಕೈಯಲ್ಲಿ ಅಂತ ವಿಚಾರ ಬಂದಿತ್ತು. ಹಾಗಾಗಿ ಅವನು ಕಿವಿಯಾರ ಕೇಳಿದಾಗ ಅವನ ಜೊತೆ ಜಗಳ ಮಾಡಿರೋದಕ್ಕೆ ಅವನು ಊರು ಬಿಟ್ಟು ಓಡೋಗಿದ್ದ. ಅದನ್ನ ಮಾತ್ರ ಗೊತ್ತು. ಅವನು ಜಗಳ ಆಡಿರೋ ವಿಚಾರ ಅವನು ಹೋದ ನಂತರ ಇಲ್ಲಿ ತನಕ ಅವನ ನಾವು ನೋಡೂ ಇಲ್ಲ, ಅವನ್ನ ಮಾತಾಡೋ.
ರೌಡಿಸಂನಲ್ಲಿ ಒಂದು ಮಾತಿದೆ ಕಣ್ರಿ, ರಕ್ತದ ನಂಟು ಹೊಂದಿರೋರು ಏನ್ ಬೇಕಾದ್ರೂ ಮೈ ಕಂಡಿಸಿಕೊಂಡ್ರೆ ನಡೆದೋಗುತ್ತೆ. ಆದ್ರೆ ಹೆಣ್ಣಿನ ನೆರಳನ್ನ ಮಾತ್ರ ನಿಮ್ಮ ಹತ್ರನೂ ಸುಳಿಯೋಕೆ ಬಿಡ್ಕೋಬೇಡಿ. ಹಾಗೆ ಬಿಟ್ಟುಕೊಂಡವರ ಕತೆ ಏನೇನಾಗಿದೆ ಎನ್ನುವುದಕ್ಕೆ ರೌಡಿಸಂ ಹಿಸ್ಟರಿಯಲ್ಲಿ ನಡೆದೋಗಿರುವ ಕೆಲವು ಖರಾಬ್ ಸ್ಟೋರಿಗಳೇ ಸಾಕ್ಷಿ. ಹಾಗಾಗಿನೇ ತುಂಬಾ ಜನ ಹೆಣ್ಣಿನಿಂದ ಸಾಕಷ್ಟು ಅಂತರ ಕಾಯ್ದುಕೊಂಡಿರ್ತಾರೆ. ಅವರಿಗೆ ಗೊತ್ತು ಅದೇ ಸೇಫೆಸ್ಟ್ ಅಂತ. ಹಾಗಂತ ಹೆಣ್ಣಿನ ಸಂಘ ವ್ಯಾಮೋಹ ಇರಲ್ಲ ಅವರಿಗೆ ಅಂತ ಅಲ್ಲ. ಸಾಕಷ್ಟು ಕರ್ಮಗಳನ್ನ ಅವರನ್ನಿಟ್ಟುಕೊಂಡೇ ಅವರು ಡೀಲ್ ಮಾಡ್ಕೋತಾರೆ. ಆದ್ರೆ ಎಲ್ಲೆಲ್ಲಿ ಅವರನ್ನ ಹೇಗೆ ಯೂಸ್ ಮಾಡ್ಕೋಬೇಕು ಹಾಗೆ ಯೂಸ್ ಮಾಡಿಕೊಂಡು ಸುಮ್ಮನಿದ್ದು ಬಿಡ್ತಾರೆ ಅಷ್ಟೇ. ಏಕಂದ್ರೆ ಕಾರ್ತಿಕ್ ವಿಷಯದಲ್ಲೂ ಆತನ ಅಂತ್ಯಕ್ಕೆ ಒಂದು ಹೆಣ್ಣೆ ಕಾರಣವಾಗಿ ಬಿಟ್ಲು.
ಮೊದಲಿಗೆ ನಮಗೆ ತಿಳಿದು ಬಂದ ವಿಚಾರ ಏನಂದ್ರೆ, ಏನೋ ದುಡ್ಡಿನ ವಿಚಾರದಲ್ಲಿ ಇದೊಂದು ಕೊಲೆ ಆಗಿದೆ ಅಂತ ನಮಗೆ ಮಾಹಿತಿ ಸಿಕ್ಕಿತ್ತು ಪ್ರಾಥಮಿಕ ತನಿಖೆಯಿಂದ. ಬಟ್ ಇವನ್ನೆಲ್ಲ ವಿಚಾರಣೆ ಮಾಡಿದಾಗ ಇದ್ರ ಮೋಟಿವ್ ಒಂದು ಹುಡುಗಿ ವಿಚಾರದಲ್ಲಿ ಆಗುತ್ತೆ.
ಈ ಮೃತ ವ್ಯಕ್ತಿ ಏನಿದ್ದಾನೆ ಕಾರ್ತಿಕ್ ಅನ್ನೋನು ಪ್ರವೀಣ್ ಅನ್ನೋ ವಿರುದ್ಧ ಈ ಹಿಂದೆ ಒಂದು ಹುಡುಗಿ ವಿಚಾರದಲ್ಲಿ ಗಲಾಟೆ ಮಾಡ್ಕೊಂತಾರೆ. ಗಲಾಟೆ ಮಾಡ್ಕೊಂಡ ನಂತರ ತದನಂತರದಲ್ಲಿ ಇವನು ಪ್ರವೀಣ್ ಅನ್ನೋನ್ಗೆ ಮೃತ ವ್ಯಕ್ತಿ ಸಾಯಿಸ್ತೀನಿ ಅಂತ 2-3 ಟೈಮ್ ಅವನಿಗೆ ಥ್ರೆಟನ್ ಮಾಡಿರ್ತಾನೆ. ಥ್ರೆಟನ್ ಮಾಡೋ ಉದ್ದೇಶದಿಂದ ಅವನು ಪ್ರವೀಣ್ ನಾನು ಈ ರೀತಿ ಇದ್ರೆ ನನ್ನ ಸಾಯಿಸ್ಬಿಡ್ತಾನೆ ಅಂತ ಹೇಳಿ ಒಂದು ಟೀಮ್ನ ಕಟ್ಕೊಂಡು ಈ ಒಂದು ಕೃತ್ಯಗಳನ್ನ ಎಸಗಿರ್ತಾರೆ ಅವನು.
ರೌಡಿಸಂನಿಂದ ಸಾಕಷ್ಟು ಹೆಸರು, ಹಣ, ನಟೋರಿಟಿ ಬಂದ್ಮೇಲೆ ಆತ ತನ್ನ ವಿವೇಚನೆಯನ್ನೇ ಕಳ್ಕೊಂಡಂತೆ ಕಾಣುತ್ತೆ. ಆತನ ಕದರ್ರು, ಟೆರರು, ಬಿಲ್ಡಪ್ಗಳಿಗೆ ಅವನದೇ ಸುತ್ತಮುತ್ತಲಿದ್ದ ಆ ಆಂಟಿ ಫಿದಾ ಆಗೋಗಿದ್ಲಂತೆ. ಹೇಗೋ ಈತನ ಕಾಂಟ್ಯಾಕ್ಟ್ ಮಾಡಿ ತನ್ನ ಮನಸ್ಸಿನಲ್ಲಿರುವುದನ್ನ ಹೇಳ್ಕೊಂಡಿದ್ದಾಳೆ. ಆಗ ಸ್ವಲ್ಪ ಅಲರ್ಟ್ ಆಗಿದ್ದಿದ್ರೆ ಅವತ್ತು ಆತ ಹೆಣವಾಗೋ ಸ್ಥಿತಿ ಬರ್ತಿರ್ಲಿಲ್ಲವೇನೋ. ಆದರೆ ಹೆಣ್ಣೆಂದಾಕ್ಷಣ ಸ್ವಲ್ಪ ವಿವೇಚನೆ ಕಳ್ಕೊಂಡಂತೆ ಕಂಡ ಕಾರ್ತಿಕ್ ಆಕೆಯೊಂದಿಗೆ ಬೇಡವಾದ ರಿಲೇಶನ್ಶಿಪ್ ಅನ್ನೇ ಶುರುವಟ್ಕೊಂಡ್ಬಿಟ್ನಂತೆ. ಆಕೆ ಮದುವೆಯಾದ ಆಂಟಿ ಎಂದ ಗೊತ್ತಾದ ಮೇಲೂ ಆ ರಿಲೇಶನ್ಶಿಪ್ ಅನ್ನ ಮುಂದುವರಿಸಿದ್ದಾನೆ. ಅದು ಎಷ್ಟು ಗಾಢವಾಗೋಯ್ತು ಎಂದ್ರೆ ಮನೆಯವರಿಗೆ ಗೊತ್ತಾಗಿ ಆಕೆಯ ಸಂಘವನ್ನು ಬಿಡಿಸೋಕೆ ಶತಪ್ರಯತ್ನ ಮಾಡಿದ್ದಾರೆ. ಆದರೆ ಈ ಕಾರ್ತಿಕ್ ಒಪ್ಪಿಲ್ಲ. ಆಕೆಗಾಗಿ ಮನೆಯವರನ್ನೇ ದೂರ ಮಾಡ್ಕೊಂಡ್ಬಿಟ್ನಂತೆ. ಇದನ್ನು ಆತನ ತಾಯಿನೇ ದುಃಖದಿಂದ ಹೇಳ್ಕೊಂಡಿದ್ರು. ಪಾಪ, ಏನೇ ಆದ್ರೂ ತಾಯಿ ಅಲ್ವೇನ್ರಿ. ಆದರೆ ಅಮ್ಮನ ಸಂಕಟ ಈ ಕಾರ್ತಿಕಿಗೆ ಗೊತ್ತಾಗ್ಲೇ ಇಲ್ಲ ನೋಡಿ. ಪರಿಣಾಮ ಮುಂದೊಂದು ದಿನ ಆತನ ಸಾವಿಗೆ ಆಕೆನೇ ಮೇಜರ್ ಲಿಂಕ್ ಆಗೋಗ್ಬಿಡ್ತಾಳೆ. ಎಷ್ಟೇ ವಾರ್ನ್ಗಳ ಬಳಿಕವೂ ಪ್ರವೀಣ ತನ್ನ ಕೀಪ್ ಜೊತೆ ರಿಲೇಶನ್ಶಿಪ್ ಅನ್ನ ಮುಂದುವರಿಸಿರುವುದರಿಂದ ಕ್ಷುದ್ರಗೊಂಡಿದ್ದ ಕಾರ್ತಿಕ್ ಪ್ರವೀಣನಿಗೆ ಯಾವ ರೇಂಜ್ ನಲ್ಲಿ ವಾರ್ನ್ ಮಾಡಿದ್ದಾನೆಂದ್ರೆ ಅಲ್ಲಿಯವರೆಗೆ ಯಾವಾಗಲಾದ್ರೂ ಮುಗಿಸಿದ್ರಾಯ್ತು ಎಂದ್ಕೊಂಡಿದ್ದ ಆತ ಯಾವ ಪರಿ ಟ್ರಿಗರ್ ಆಗಿಬಿಟ್ನೆಂದ್ರೆ, ನೀನಿದ್ದರೇನಲ್ವಾ ನನ್ನನ್ನು ಕೊಲ್ಲೋದು, ನಿನ್ನ ಉಸಿರನ್ನೇ ನಿಲ್ಲಿಸ್ಬಿಟ್ರೆ ಆಮೇಲೆ ಮೈಸೂರು ನನ್ನದೇ, ರೋಡಿಸಂ ಗದ್ದುಗೆಯು ನನ್ನದೇ, ನಿನ್ನ ಕೀಪು ನನ್ನ ಒಳೆ ಎಂದುಕೊಂಡ್ಬಿಟ್ನಂತೆ. ಹುಡುಗ್ರ ಜೊತೆ ಮಾತನಾಡಿ ಆತನ ಮೂಟೆ ಕಟ್ಟೋ ಪ್ಲಾನ್ ರೆಡಿ ಮಾಡಿದಂತೆ. ಇದಕ್ಕೆ ಕಾರ್ತಿಕ್ ಕಂಡ್ರೆ ನಖಶಿಖಾಂತ ಉರಿದುಕೊಳ್ತಿದ್ದ ಅವಿನಾಶ್, ರವಿ, ಚಂದು, ಆನಂದ್, ವೆಂಕಟೇಶ್ ಶೆಟ್ಟಿ ಅನ್ನೋ ಟೆರರ್ ಹುಡುಗರ ಟೀಮ್ ರೆಡಿ ಮಾಡ್ತಾನೆ. 3-4 ಬಾರಿ ಮೀಟಿಂಗ್ಗಳು ನಡೀತವೆ. ಅವರೆಲ್ಲರಿಗೂ ಸ್ಕೆಚ್ಚು ಪ್ಲಾನ್ ಹೇಳಿ ಕೊಲೆಗೆ ಮುಹೂರ್ತವನ್ನು ಫಿಕ್ಸ್ ಮಾಡ್ತಾನೆ. ಹಾಗೆ ಫಿಕ್ಸ್ ಆದ ಮುಹೂರ್ತದ ಡೇಟೆ 5/5/2025, ಸಮಯ ಮಧ್ಯರಾತ್ರಿ 1:40, ಪ್ಲೇಸ್ ವರುಣ ಕ್ಷೇತ್ರದ ರಸ್ತೆಯಲ್ಲಿದ್ದ ಆ ಹೋಟೆಲ್.
ಆತನನ್ನ ಹೊಡೆಯಬೇಕು ಎಂದ್ಕೊಂಡಿದ್ದೇನೋ ನಿಜ, ಆದ್ರೆ ಹೇಗೆ? ಕಾರ್ತಿಕ್ನನ್ನ ಹೊಡೆದುರುಳಿಸುವುದು ಅಷ್ಟು ಸುಲಭವಲ್ಲ. ಸ್ವಲ್ಪ ಮಿಸ್ ಆದ್ರೂ ನಾವೇ ಮೂಟೆ ಕಟ್ಟಿಸಿಕೊಳ್ಳೋದು ಕನ್ಫರ್ಮ್ ಎನ್ನೋ ಅಪಾಯ ಪ್ರವೀಣನಿಗೆ ಗೊತ್ತಿತ್ತಂತೆ. ಅದಕ್ಕಾಗಿ ಹೇಗಾದ್ರೂ ಮಾಡಿ ಒಂಟಿಯಾಗಿ ಕರೆದು ಮುಗಿಸ್ಬಿಡ್ಬೇಕೆಂದುಕೊಂಡವರೇ ಕಾಂಪ್ರಮೈಸ್ ಗೇಮ್ ಪ್ಲಾನ್ ಒಂದನ್ನ ರೆಡಿ ಮಾಡ್ಕೊಳ್ತಾರೆ. ಅವತ್ತಿನ ಹಿಂದಿನ ದಿನವಾದ ಭಾನುವಾರ ರಾತ್ರಿ ಕಾರ್ತಿಕ್ನನ್ನ ಪರಿಪರಿಯಾಗಿ ಕಾಡುತ್ತಾನೆ. ನನ್ನನ್ನು ಕ್ಷಮಿಸಿಬಿಡಿ ಬಾಸ್, ಏನೋ ಗೊತ್ತಿಲ್ಲದೆ ಮಾಡಿಬಿಟ್ಟೆ, ದೊಡ್ಡ ಮನಸ್ಸು ಮಾಡಿ ಕ್ಷಮಿಸ್ಬಿಡಿ, ನಿಮ್ಮ ಜೊತೆ ನಿಯತ್ತಿನ ರಾಯಿ ರೇಂಜ್ನಲ್ಲಿ ಇರ್ತೇನೆ ಎಂದು ನಾಟಕವಾಡಿದ್ದಾನಂತೆ. ಇದಕ್ಕೆ ಕಾರ್ತಿಕ್ ಕೂಡ ಹಳೆಯದನ್ನೆಲ್ಲ ಮರೆತು ಓಕೆ ಬಿಡೋ ಎಂದೇಳಿ ಸುಮ್ಮನಾಗಿದ್ದಾನಂತೆ. ಆಯ್ತು ಬಾಸ್, ನಿಮ್ಮನ್ನ ಮೀಟ್ ಆಗ್ಬೇಕಲ್ಲ, ಬರಬಹುದಾ? ಉಳಿದುಕೊಳ್ಳೋಕೆ ಬೇರೆ ಜಾಗವಿಲ್ಲ, ನಿಮ್ಮಲ್ಲಿ ಜಾಗ ಕೊಡ್ತೀರಾ ಎಂದು ರಿಕ್ವೆಸ್ಟ್ ಮಾಡಿಕೊಂಡಿದ್ದಾನಂತೆ. ಆಯ್ತು ಬಾರೋ ಎಂದೇಳಿ ಹೋಟೆಲ್ವರೆಗೆ ವೇಟ್ ಮಾಡ್ತಿದ್ನಂತೆ. ಅವತ್ತು ಭಾನುವಾರವಾದ್ದರಿಂದ ಕಾರ್ತಿಕ್ನೇ ಎಲ್ಲ ಹುಡುಗರನ್ನ ಅವರವರ ಮನೆಗೆ ಕಳುಹಿಸಿದ್ನಂತೆ. ಅದನ್ನೂ ಕೂಡ ಪ್ರವೀಣನ ಹುಡುಗರು ಕನ್ಫರ್ಮ್ ಮಾಡಿಕೊಂಡಿದ್ದಾರೆ. ಅಷ್ಟೊಂದು ತಡರಾತ್ರಿ ಕಾಂಪ್ರಮೈಸ್ ಬೇಕಾ? ಇದಲ್ಲೇನಾದ್ರೂ ಪ್ರವೀಣನ ಮಸಲತ್ತಿದೆಯಾ ಎನ್ನೋ ಸಣ್ಣ ತಾಟು ಡೌಟು ಕಾರ್ತಿಕ್ಗೆ ಬರಲೇ ಇಲ್ಲ ನೋಡಿ. ಬಹುಶಃ ಬಂದಿದ್ದಿದ್ರೆ ಅವತ್ತು ನಡೆದೋದ ದುರಂತ ಘಟಿಸ್ತಲೇ ಇರಲಿಲ್ವೇನೋ. ಆದ್ರೆ ರೌಡಿಸಂನಲ್ಲಿ ಕೆಲವೊಮ್ಮೆ ಎಷ್ಟೇ ಪಂಟರ್ಗಳಿರಲಿ, ನಸೀಬು ಖರಾಬಾಗಿದ್ರೆ ಹೇಗೆಲ್ಲ ಯಾಮಾರ್ತಾರೆ ಎನ್ನುವುದಕ್ಕೆ ಕಾರ್ತಿಕ್ನೇ ಸಾಕ್ಷಿ. ಸ್ನೇಹಕ್ಕಾಗಿ ಏನ್ ಬೇಕಾದ್ರೂ ಮಾಡೋಕೆ ಸಿದ್ಧವಾಗಿದ್ದ ಕಾರ್ತಿಕ್ ಹೋಟೆಲ್ವರೆಗೆ ತನ್ನ ವಾಹನ ನಿಲ್ಲಿಸಿಕೊಂಡು ಪ್ರವೀಣನಿಗಾಗಿ ಕಾಯ್ತಿದ್ದ. ಆದರೆ ತಾನು ಕಾಯ್ತಿರೋದು ತನ್ನ ಸಾವಿಗೆ ಮುಹೂರ್ತ ಇಡೋಕೆ ಬರಲಿದ್ದ ಯಮನಿಗಾಗಿ ಅನ್ನೋದರ ಸಣ್ಣ ಅರಿವು ಆತನಿಗೆ ಇಲ್ಲವಾಗದೆ ಹೋಯ್ತು ನೋಡಿ. ಕಾರ್ತಿಕ್ ಜೊತೆಗೆ ಯಾರೂ ಇಲ್ಲ, ಎಲ್ಲರನ್ನ ಕಳುಹಿಸಿ ಒಬ್ಬನೇ ಹೋಟೆಲ್ ಬಳಿ ಕಾಯ್ತಿದ್ದಾನೆ ಎನ್ನುವುದನ್ನ ಕನ್ಫರ್ಮ್ ಮಾಡಿಕೊಂಡೇ ಬಲಿಗಾಗಿ ಹೊಂಚಾಕಿ ಕಾಯ್ತಿದ್ದ ದುಶ್ಮನ್ಗಳು ಸ್ಕೆಚ್ನಂತೆಯೇ ಮೊದಲು ಟೂ ವೀಲರ್, ನಂತರ ಕಾರಲ್ಲಿ ಬಂದಿದ್ದಾರೆ. ಮೊದಲು ಡೌಟ್ ಬರಬಾರದೆಂದು ಸಹಚರನೊಂದಿಗೆ ಬಂದ ಪ್ರವೀಣನ ಬಗ್ಗೆ ಕಾರ್ತಿಕ್ಗೆ ಡೌಟೇ ಬರಲಿಲ್ವಂತೆ. ಇಬ್ಬರ ಜೊತೆ ಮಾತನಾಡಿದ್ದಾನೆ. ಆ ಕನ್ವರ್ಸೇಷನ್ ನಡೆದು 10 ಸೆಕೆಂಡೂ ಆಗಿರಲಿಲ್ಲ ನೋಡಿ. ಇದ್ದಕ್ಕಿದ್ದಂತೆ ಆತನ ಹೊಟ್ಟೆಗೆ ಲಾಂಗ್ ಬೀಸಿದ್ದಾರೆ. ಪರ್ವತದಂತ ಆಳು ಕಾರ್ತಿಕ್ ಸ್ವಾಧೀನ ಕಳ್ಕೊಂಡು ಕೆಳಕ್ಕೆ ಉರುಳಿದ್ದಾನೆ. ಕಾಂಪ್ರಮೈಸ್ ನೆವದಲ್ಲಿ ಬಂದವರು ಹಂತಕರೆನ್ನೋ ಸೂಕ್ಷ್ಮ ಗೊತ್ತಾಗಿದ್ದೆ ಅವನಿಗೆ ಆಗ. ಆದ್ರೆ ಏನ್ ಪ್ರಯೋಜನ ಹೇಳಿ? ಅದಾಗ್ಲೇ ಅವರಿಬ್ಬರು ಆತನ ಮೇಲೆ ಮನಸ್ಸೋ ಇಚ್ಛೆ ಮಚ್ಚುಲಾಂಗಗಳನ್ನು ಬೀಸಿದ್ದಾರೆ. ಅಷ್ಟೊತ್ತಿಗಾಗ್ಲೇ ಪ್ರೀ ಪ್ಲಾನ್ ಅಂತೆ ಅಲ್ಲಿಗೆ ಕಾರಿನಲ್ಲಿ ಬಂದ ಇನ್ನು ಮೂವರು ಅಟ್ಯಾಕ್ ಮಾಡಕ್ಕೆ ಶುರು ಮಾಡಿದ್ದಾರೆ. ಹಂತಕರು ಬೀಸಿದ ಮಚ್ಚಿನೇಟಿಗೆ ಕಾರ್ತಿಕ್ ಉಸಿರು ಚೆಲ್ಲಿದ್ದಾನೆ. ಹಂತಕರು ಮಾಡಿದ ಡೆಡ್ಲಿ ಅಟ್ಯಾಕ್ ಯಾಕಿತ್ತೆಂದರೆ, ಕಾರ್ತಿಕ್ನ ಒಂದೇ ಒಂದು ಅಂಗನೂ ಸರಿಯಾದ ಸ್ಥಿತಿಯಲ್ಲಿ ಇರಲಿಲ್ವಂತೆ. ಸಾಯೋದನ್ನ ಕನ್ಫರ್ಮ್ ಮಾಡಿಕೊಂಡ ಮೇಲೆ ಹಂತಕರು ಅವನ ಹೆಣದ ಮುಂದೆ ಫೋಟೋ ಕ್ಲಿಕ್ ಮಾಡಿಕೊಂಡು ಕುಣಿದು ಕುಪ್ಪಳಿಸಿ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರಂತೆ. ಅಲ್ಲಿಗೆ ತನಗೆ ಎಲ್ಲಾ ರೀತಿಯಲ್ಲೂ ಮುಳ್ಳಿನಂತಿದ್ದ ತನ್ನ ಹಾಗೂ ಆ ಮಾಯಾಂಗನೆಯ ಸಂಬಂಧಕ್ಕೆ ಕಂಟಕದಂತಿದ್ದ ಕಾರ್ತಿಕ್ನ ಚಾಪ್ಟರ್ ಕ್ಲೋಸ್ ಆಯ್ತೆಂದುಕೊಳ್ತಾನೆ ಹಂತಕ ಪ್ರವೀಣ. ಅಲ್ಲಿಗೆ ಮೈಸೂರಿನ ಮಟ್ಟಿಗೆ ರೌಡಿಸಂನಲ್ಲಿ ಹವಾ ಕ್ರಿಯೇಟ್ ಮಾಡಿದ್ದ ಕಾರ್ತಿಕ್ ಎನ್ನೋ ಹಂತಕ ತನ್ನ ತಪ್ಪುಗಳಿಂದಲೇ ಹೆಣವಾಗಿ ಇತಿಹಾಸದ ಪುಟ ಸೇರ್ತಾನೆ. ಇದೆಲ್ಲ ಆಗಿ ಹತ್ತಿರತ್ತಿರ 2 ತಿಂಗಳು ಕಳೆದೋಗ್ತಾ ಇದೆ. ಆದರೆ ಮೈಸೂರಲ್ಲಿ ಇವತ್ತಿಗೂ ಆ ಮರ್ಡರ್ನ ರಿವೆಂಜ್ ಸದ್ದು ಕೇಳಿ ಬರ್ತಾನೆ ಇದೆ. ಕಾರ್ತಿಕ್ ಹುಡುಗರು ಪ್ರವೀಣ್ ಹಾಗೂ ಆತನ ಗ್ಯಾಂಗ್ನ ಹೆಣ ಬೀಳಿಸ್ಲಿಕ್ಕೆ ಸ್ಕೆಚ್ ಹಾಕೊಂಡು ಸಿದ್ಧವಾಗ್ತಿದ್ದಾರೆ ಅನ್ಸುತ್ತೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕ್ತಿರೋ ಪೋಸ್ಟ್ಗಳು ಕೂಡ ರಿವೆಂಜ್ ಪಡೆಯೋಕೆ ಹೊಂಚಾಗ್ತಿರೋದನ್ನ ಸಾರಿ ಹೇಳ್ತಿವೆ. ಕಾರ್ತಿಕ್ನನ್ನ ಮುಗಿಸಿದ್ರೆ Mysuru ಏರಿಯಾ ತನ್ನದಾಗುತ್ತೆಂದು ಭಾವಿಸಿದ ಪ್ರವೀಣ್ಗೆ ಕಾರ್ತಿಕ್ ಹುಡುಗರು ಕೊಡ್ತಿರೋ ಥ್ರೆಟ್ ಗಮನಿಸಿದ್ರೆ ಫೀಲ್ಡು ಬೇಡ ಹವಾನೂ ಬೇಡ ಅಂತ ಅನಿಸ್ತಿರ್ಬೇಕು. ಡಾನ್ ಪಟ್ಟ ಕಟ್ಟಿಕೊಂಡು ಏನಾಗ್ಬೇಕು, ಜೀವ ಉಳಿಸ್ಕೊಂಡ್ರೆ ಸಾಕಪ್ಪ ಎನ್ನುವಂತೆ ಆತನಿಗೆ ಅನ್ಸಿದ್ರು ಕೂಡ ತಪ್ಪೇನಿಲ್ಲ. ಆದ್ರೆ ಅವನು ಸುಮ್ಮನಿರೋಕೆ ರೆಡಿ ಇದ್ರು ಪ್ರತೀಕಾರವಾಗಿ ಕಾಯ್ತಿರೋ ಕಾರ್ತಿಕ್ ಹುಡುಗರು ಸುಮ್ಮನೆ ಬಿಡೋ ಪ್ರಶ್ನೆನೇ ಇಲ್ಲ ಅಂತಿದ್ದಾರೆ. ಕೆಲವು ಬಲ್ಲ ಮೂಲಗಳ ಪ್ರಕಾರ ಹಾಗೆಯೇ ಪೊಲೀಸ್ ಇಲಾಖೆಯ ಇಂಟೆಲಿಜೆನ್ಸಿ ಪ್ರಕಾರ ಪ್ರವೀಣನ ರಿವೆಂಜ್ ಮರ್ಡರ್ಗೆ ಕಾರ್ತಿಕ್ ಹುಡುಗರು ಪ್ಲಾನ್ ಸ್ಕೆಚ್ ಹಾಕೊಂಡು ಮಚ್ಚು ಲಾಂಗುಗಳನ್ನೆಲ್ಲ ಸಾಣೆ ಹಿಡಿದು ಸಿದ್ಧ ಮಾಡ್ಕೊಂಡಿದ್ದಾರಂತೆ. ಮುಹೂರ್ತ ಫಿಕ್ಸ್ ಆಗ್ತಿದ್ದಂತೆ ಹೊಡೆದಾಕುವ ಹಪಾಹಪಿತನದಲ್ಲಿದ್ದಾರಂತೆ. ಆದರೆ ಸದ್ಯಕ್ಕೆ ಜೈಲಲ್ಲಿರುವ ಪ್ರವೀಣ ಅಂಡ್ ಗ್ಯಾಂಗ್ನ ಮೇಲೆ ಎಲ್ಲಿ ಮುಗಿಬಿದ್ದು ರಿವೆಂಜ್ ತೀರಿಸ್ಕೂತಾರೆ ಎನ್ನುವುದು ದೊಡ್ಡ ಪ್ರಶ್ನೆ. ಜೈಲಲ್ಲೇನಾದ್ರೂ ಮುಗಿಸಿ ಹಾಕುವ ಸ್ಕೆಚ್ ಹಾಕೊಂಡಿದೀಯಾ ಕಾರ್ತಿಕ್ ಹುಡುಗರ ಗ್ಯಾಂಗ್? ಗೊತ್ತಿಲ್ಲ. ಆದ್ರೆ ಮೈಸೂರಲ್ಲಿ ಮತ್ತೊಂದು ರಕ್ತಪಾತ ಮಾಡಲು ಬಿಡೋಕೆ Mysuru ಪೊಲೀಸರು ಸುತಾರಾಮ್ ಸಿದ್ಧವಿಲ್ಲದಂತೆ ಕಾಣ್ತದೆ. ಹಾಗಾಗಿನೇ ಸಂಭವಿಸಬಹುದಾದ ಆ ಅವಘಡ ತಪ್ಪಿಸೋಕೆ ತಮ್ಮದೇ ವ್ಯಾಪ್ತಿಯಲ್ಲಿ ಒಂದು ಪ್ಲಾನ್ ರೂಪಿಸಿಕೊಂಡಿದ್ದಾರಂತೆ.
ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಪರ ವಿರೋಧಗಳು ಡಿಸ್ಕಷನ್ ಆಗ್ತಾ ಇತ್ತು, ಓಪನ್ ಆಗಿ ಚಾಲೆಂಜಸ್ ಮಾಡ್ತಾ ಇದ್ರು. ಸೊ ಆ ಥರದವ್ರನ್ನ ನಾವು ಆಲ್ರೆಡಿ ಈಗ 15ರ ಮೇಲೆ ಜನರ ಮೇಲೆ ನಾವು ಕಾನೂನು ರೀತಿ ಕ್ರಮ ಕೈಗೊಂಡಿದ್ದೀವಿ.
ಯಾರೇ ಈ ರೀತಿ ರೌಡಿಸಮ್ನ ಗ್ಲೋರಿಫೈ ಮಾಡೋದಾಗ್ಲಿ, ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಹಾಕೊಳ್ಳೋದಾಗ್ಲಿ ಅದಕ್ಕೆ ಅವಕಾಶ ಇಲ್ಲ. ಈ ಪಬ್ಲಿಕ್ ಪೀಸ್ ಅಂತ ಏನಿರುತ್ತೆ ಅದಕ್ಕೆ ಡಿಸ್ಟರ್ಬೆನ್ಸ್ ಯಾರು ಮಾಡ್ತಾರೆ ಅವ್ರ ಮೇಲೆ ಡೆಫಿನೆಟ್ ಆಗಿ ನಾವು ಕಠಿಣ ಕಾನೂನು ರೀತಿ ಕ್ರಮ ತಗೋತೀವಿ. Mysuru ಸಿಟಿಲಿ ಸೋಷಿಯಲ್ ಮೀಡಿಯಾ ಟೀಮ್ ಅಂತಾನೆ ಇದೆ. ಪ್ರತಿ ಸ್ಟೇಷನಲ್ಲಿ ಮತ್ತು ಕಮಿಷನರ್ ಆಫೀಸಲ್ಲಿ ಇದ್ಬಿಟ್ಟು ಆಲ್ಮೋಸ್ಟ್ 52 ಜನ ಸೋಷಿಯಲ್ ಮೀಡಿಯಾ ಟೀಮಲ್ಲಿದ್ದಾರೆ.
ಆದರೆ ಪೊಲೀಸರಲ್ಲ, ಮಿಲಿಟರಿನೇ ಬಂದರೂ ನಮ್ಮ ಬಾಸ್ನ ಹೆಣ ಮಾಡಿದ ಪ್ರವೀಣ್ ಗ್ಯಾಂಗ್ನ ಬಿಡೋ ಪ್ರಶ್ನೆಯೇ ಇಲ್ಲ ಎಂದು ಭೀಷ್ಮ ಶಪಥವನ್ನೇ ಮಾಡಿದ್ದಾರಂತೆ. ಅವನನ್ನು ಮುಗಿಸಿಯೇ ಬಾಸ್ ಆತ್ಮಕ್ಕೆ ಶಾಂತಿ ಕೊಡ್ತೀವೆಂದು ಪಣ ತೊಟ್ಟಿದ್ದಾರಂತೆ. ಇದೆಲ್ಲವನ್ನ ಗಮನಿಸಿದ್ರೆ ಸದ್ಯಕ್ಕೆ ಶಾಂತವಾಗಿರುವಂತೆ ತೋರುತ್ತಿರುವ ಮೈಸೂರಿನಲ್ಲೇ ಮತ್ತೊಂದು ಗ್ಯಾಂಗ್ ವಾರ್, ರೈವಲ್ರಿ ಮರ್ಡರು ಶೀಘ್ರದಲ್ಲಿ ನಡೆಯೋದು ಪಕ್ಕನಾ ಎನ್ನುವ ಡೌಟ್ ಮೂಡ್ತಿದೆ. ಈ ಬಾರಿ ಅಂಥದ್ದೇನಾದರೂ ನಡೆದ್ರೆ ಅದು ದೊಡ್ಡ ಪ್ರಮಾಣದಲ್ಲೇ ನಡೆಯುತ್ತೆನ್ನೋ ಅಂದಾಜು ಪೊಲೀಸರಿಗೂ ಇದೆಯಂತೆ. ಪ್ರವೀಣ್ ಅಂಡ್ ಗ್ಯಾಂಗ್ಗೆ ಈ ಇನ್ಫಾರ್ಮೇಶನ್ ಹೋಗಿದೆಯಂತೆ. ಜಿದ್ದಿಗೆ ಜಿದ್ದು, ಹೆಣಕ್ಕೆ ಹೆಣ ಎನ್ನುವ ಫಾರ್ಮುಲಾದ ರಕ್ತ ಚರಿತ್ರೆಯ ಪುಟ ಇಲ್ಲಿಯೂ ತೆರೆದುಕೊಳ್ತದ ಗೊತ್ತಿಲ್ಲ. ಅದನ್ನು ತಡೆಯೋದೇ ಪೊಲೀಸರಿಗೆ ಸದ್ಯಕ್ಕೆ ದೊಡ್ಡ ಸವಾಲು ಹಾಗೂ ಟಾಸ್ಕ್ ಆಗೋಗಿದೆಯಂತೆ. ಏನೇ ಆಗ್ಲಿ, ಮೈಸೂರಲ್ಲಿ ಏನ್ ನಡೆಯುತ್ತದೆ ಎನ್ನುವುದಕ್ಕೆ ಕಾಲವೇ ಉತ್ತರಿಸಲಿದೆ.